ಹಾಯ್, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಬೆಂಗಳೂರಿನ ವೈಟ್ ಫೀಲ್ಡ್ ಇರೋ ಒಂದು ಪಿಜಿಲಿ ಹೆಣ್ಣುಮಗಳು ಸೆಕ್ಸಿಗೆ ಸಹಕರಿಸ್ಲಿಲ್ಲ ಅಂತ, ಅವಳು ಯಾರು ಅಂತಾನೆ ಗೊತ್ತಿಲ್ಲ, ಲೈಂಗಿಕ ಕ್ರಿಯೆಗೆ ಸಹಕರಿಸ್ಲಿಲ್ಲ ಅಂತ ಚಾಕು ತಗೊಂಡು ಚುಚ್ಚಿದ್ದಾನೆ. ಆಕೆ ಈಗ ಆಸ್ಪತ್ರೆಗೆ ಸೇರಿದ್ದಾಳೆ. ಯಾಕೆ ಹಿಂಗಾಯ್ತು, ಅವನು ಯಾರು, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇದೊಂದು ಆಡಿಯೋ ಕೇಳಿಸ್ಕೋಬೇಕು. ಹಲೋ.
ಹ್ಮ್.
ಸರ್, ನಮಸ್ತೆ.
ನಮಸ್ತೆ.
ಇದು ಕಪಲ್ ಪಿಜಿಯಾ ಸರ್? ಇದು ಅವೈಲಬಲ್ ಇದೆಯಾ?
ಇದೆ.
ಹೇಗಿರುತ್ತೆ ಸರ್ ರೆಂಟ್ ಎಲ್ಲ ಮಂತ್ಲಿ?
40,000.
Facilities?
It's three star level facility ಇರುತ್ತೆ.
ಓಕೆ.
ಇದರಲ್ಲಿ three times food, water bill, electricity, wifi, housekeeping ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
Okay.
It is on a luxury level.
Okay, monthly 40K ಇದೆಯಾ?
ಹ್ಮ್, ಇಬ್ಬರದು ಸೇರಿ.
ಅಫೋರ್ಡಬಲ್ ಬೇರೆ ಇನ್ನೇನಾದರೂ ಕಡಿಮೆಗೆ ಸಿಗ್ತದಾ ಸರ್, ಅಥವಾ 40Kನೇ ಲಾಸ್ಟಾ?
ಅದೇ ಒಂದೇ ಆಪ್ಷನ್.
ಓಕೆ, ಏನು ಮ್ಯಾರಿಟಲ್ ಸ್ಟೇಟಸ್ ಎಲ್ಲ ನೋಡ್ತೀರಾ?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ.
ಏನು ಡಾಕ್ಯುಮೆಂಟ್ಸ್ ಬೇಕು ಸರ್?
ಏನಿಲ್ಲ, ಬೇಸಿಕ್ ಆಧಾರ್ ಅಷ್ಟೇ.
ಓಕೆ, ಇದು ಇಂಟರ್ ಸ್ಟೇಟ್ ಆದ್ರೂ ಪರವಾಗಿಲ್ವಾ? ಆಕ್ಚುಲಿ ನಾನು ಕರ್ನಾಟಕ, ಇನ್ನೊಬ್ರದ್ದು ಇಂಟರ್ ಸ್ಟೇಟ್ ಆದ್ರೂ ಪರವಾಗಿಲ್ವಾ?
Any person with Aadhaar card, even foreign national also we have.
Okay, advance ಏನಾದರೂ ಇರುತ್ತಾ?
One month deposit. ನೀವೇನ್ ಡ್ಯೂರೇಷನ್ ನೋಡ್ತಾ ಇದ್ದೀರಾ?
ಒಂದು 4 ಟು 5 ಮಂತ್ಸ್ಗೆ.
ಒನ್ ಮಂತ್ ಡೆಪಾಸಿಟ್ ಆಗುತ್ತೆ.
ಓಕೆ.
ಪ್ರಾಪರ್ಟಿ ಒಂದ್ಸಲ ಬಂದ್ ನೋಡಿ, ನಿಮಗೆ ಗೊತ್ತಾಗತ್ತೆ how is it ಅಂತ.
ಟೈಮಿಂಗ್ಸ್ ಎಲ್ಲ ಏನಿರುತ್ತೆ ಸರ್?
24/7.
ಓಕೆ, ಸೆಕ್ಯೂರಿಟಿ ಪರ್ಪಸ್ ಎಲ್ಲ ಚೆನ್ನಾಗಿದೆಯಾ?
ತರ ಏನಿಲ್ಲ, it is on a three star level hotel. 40,000 charge ಮಾಡ್ತಾ ಇದ್ದೀನಿ ಅಂದ್ರೆ it is on that level.
ಇಲ್ಲ, ಅಂದ್ರೆ ಅದೇ ನಾವು ಫಸ್ಟ್ ಟೈಮ್ ಸರ್ಚ್ ಮಾಡ್ತಿರೋದು. ನಾನು ಸಿಂಗಲ್ ಆಗಿದ್ದೆ ಪಿಜಿಯಲ್ಲಿ. So we are searching for ಅದೇ ಕಪಲ್ ಪಿಜಿ ಇತ್ತಾ ಅಂತ ನೋಡ್ತಿದ್ದೆ. ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಿಮ್ಮ ಪಿಜಿ ಅಡ್ರೆಸ್ ಸಿಕ್ಕಿದ್ದು ನನಗೆ.
ಯಾರು ಗೂಗಲ್ ಅಲ್ಲಿ ನಾವು ಹಾಕೇ ಇಲ್ಲ ಮೇಡಮ್. ನಮ್ಮ ಹುಡುಗರೇ ಯಾರೋ ಟೆನೆಂಟ್ ಹಾಕಿರ್ಬೇಕು.
ಹಾಂ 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 ಹಾಂ
ನಮ್ದು ಏನಾದ್ರು direct corporate.
Okay, so 40K advance ಇರುತ್ತೆ. ಇನ್ನು ಫೋರ್ಟ್ ಅಂದರೆ ಒನ್ ಮಂತಿಂದು in one every month 40 40K pay ಮಾಡೋದಷ್ಟೇ ಅಲ್ವಾ?
ಹೌದು.
ಓಕೆ, ಯಾ, ಓಕೆ ಸರ್.
Security 24 hours watchman ಇದ್ದಾರೆ.
ಓಕೆ.
ಅದಲ್ಲದೆ ನಮ್ ಬಿಲ್ಡಿಂಗ್ ಎಂಟರ್ ಆಗ್ಬೇಕಂದ್ರೆ ನಿಮ್ಗೆ ಬಯೋಮೆಟ್ರಿಕ್.
ಹಾಂ ಹಾಂ ಹಾಂ
ಲಿಫ್ಟ್ ಅಲ್ಲಿ ಮೇಲ್ ಹೋಗ್ಬೇಕಂದ್ರೆ ಬಯೋಮೆಟ್ರಿಕ್.
ಓಕೆ.
ಲಿಫ್ಟ್ ಇಲ್ದೆ ಮೇಲ್ ಹೋಗಕ್ಕೆ ಆಗಲ್ಲ, ಯಾಕಂದ್ರೆ ಸ್ಟೇರ್ ಕೇಸ್ ಆಪ್ಷನ್ ಇಲ್ಲ.
ಹಾಂ ಹಾಂ ಹಾಂ
ಸೊ ವಿತೌಟ್ ಬಯೋಮೆಟ್ರಿಕ್ ನನ್ ಬಿಲ್ಡಿಂಗ್ ಮೇಲೂ ಬರಕ್ಕಾಗಲ್ಲ.
ಓಕೆ ಸರ್, ಈಗ ಗೆಸ್ಟ್ ಅಲೋ ಎಲ್ಲ ಇದೆಯಾ?
ನೀವು ಆಲ್ರೆಡಿ ಕಪಲ್ ಬರ್ತಾ ಇದ್ರಲ್ಲ, ಇನ್ನ ಅದು ಬಿಟ್ಟು ಬೇರೆ ಗೆಸ್ಟ್ ಬರ್ತಾರ?
ಈಗ ಇನ್ ಕೇಸ್ ಮನೆಯಿಂದ ಪೇರೆಂಟ್ಸ್ ಯಾರಾದರೂ ಬಂದರೆ?
ಬಂದ್ 1-2 ಅವರ್ಸ್ ಮೀಟ್ ಮಾಡಿ ಹೋಗ್ಬೋದು.
ಓಕೆ.
ಸ್ಟೇ ಆದ್ರೆ ಅಲ್ಲಿ ಆಪ್ಷನ್ ಇದ್ರೆ per day ₹1,000 stay charges.
Okay sir, ನಾನು ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀನಿ. Thank you.
Brochure ಕಳಿಸ್ತೀನಿ ನೋಡಿ.
Sure, thank you.
ಹ್ಮ್.
ನೀವು ಯಾವುದಾದ್ರೂ ಊರಿಗೆ ಅಥವಾ ದೇವಸ್ಥಾನಕ್ಕೆ ಅಥವಾ ಟ್ರಿಪ್ಪಿಗೆ, ಪಿಕ್ನಿಕ್ಕಿಗೆ ಏನಾದರೂ ಪ್ಲಾನ್ ಮಾಡಿ ಎಲ್ಲಾದರೂ ಸ್ಟೇ ಆಗಬೇಕು ಲಾಡ್ಜ್ ಅಥವಾ ಹೋಟೆಲ್ ಅಂದಾಗ, ನೀವು ಗಂಡ ಹೆಂಡತಿಯೇ ಆಗಿರಿ, ಫ್ಯಾಮಿಲಿನೇ ಆಗಿರಲಿ, ಬಟ್ ಸ್ಟಿಲ್ ಅವ್ರು ನಿಮಗೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಮದುವೆ ಆಗಿದೆಯಾ ನೀವಿಬ್ರು ಅಂತ. ಇಲ್ಲಾಂದ್ರೆ ಅದು ಇಲ್ಲೀಗಲ್, ಯಾರು ಕೂಡ ರೂಮ್ಗಳನ್ನು ಕೊಡಲ್ಲ. ಅಂಥದ್ರಲ್ಲಿ ಒಂದಿನ ಅಲ್ಲ, ಅರ್ಧ ಗಂಟೆ ಅಲ್ಲ, ಒಂದಿನನೂ ಒಂದೆರಡು ದಿನಕ್ಕೂ ಅಲ್ಲ, ತಿಂಗ್ಳಾನುಗಟ್ಲೆ ನೀನ್ ದುಡ್ಡು ಕೊಟ್ರೆ ಸಾಕು, ನೀನ್ ಯಾರೋ ಇನ್ನೊಬ್ಬ ಯಾರೋ, ನೀವಿಬ್ರು ಯಾರು ಅಂತನೂ ಕೇಳಲ್ಲ. ನಿಮ್ ಜಸ್ಟ್ ಆಧಾರ್ ಕಾರ್ಡ್ ಕೊಡಿ, ಈ ದೇಶದವ್ರು ಅನ್ನೋದಕ್ಕೊಂದು ಪ್ರೂಫ್ ಏನಾದ್ರು ಕೊಡಿ, ನಿಮ್ ಪಾಡಿಗೆ ನಿಮ್ ಇಷ್ಟ, ನಿಮಗೆ ರೂಮ್ ಬಿಟ್ಟು ಕೊಡ್ತೀವಿ ಅಂತಾರೆ. ಅಂದ್ರೆ ಇದು ಎಷ್ಟರ ಮಟ್ಟಿಗೆ ನಾವ್ ಯಾವ ಹಂತಕ್ಕೆ ಹೋಗ್ತಾ ಇದೀವಿ ಅಂತ ಅನ್ಸುತ್ತೆ. ಬೆಂಗಳೂರಿನಲ್ಲಿ PG ತುಂಬಾ ಇಂಪಾರ್ಟೆಂಟ್. ಪೇಯಿಂಗ್ ಗೆಸ್ಟ್ ಅಂದ್ರೆ ತಿಂಗಳಿಗೆ ಎಕ್ಸಾಂಪಲ್, ನಾನು ಸ್ಟಾರ್ಟಿಂಗ್ ಅಲ್ಲಿ 5,000 6,000 ಕೊಟ್ಟು ಒಂದು PGಯಲ್ಲಿ ಒಂದು 3-4 ಜನ ಹುಡುಗಿರು ಶೇರ್ ಮಾಡ್ಕೊಳ್ಳೋ PGಯಲ್ಲಿದ್ದೆ. ಊಟ ಚೆನ್ನಾಗಿತ್ತೋ ಬಿಡ್ತೋ ಅನಿವಾರ್ಯ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ, ಈಗಲೂ ಮಾಡ್ಕೊಳ್ತಿದ್ದಾವೆ ಪಾಪ ಹೆಣ್ಮಕ್ಳು. ನಾನು ಅಂಥದ್ದೇ PGಲಿ ಇದ್ದು ಬಂದಿದ್ದು. ಹಾಗಿರೋದಕ್ಕೂ ಹುಡುಗ ಹುಡುಗಿನ ಎರಡು ಇಬ್ರು ಕರ್ಕೊಂಡು ಹೋಗು ಒಂದು PGಗೆ ಹಾಕ್ತೀನಿ ನೀನು, ನೀವು ಏನಾದ್ರೂ ಮಾಡ್ಕೊಳ್ಳಿ, ದುಡ್ಡು ಮಾತ್ರ ಕೊಡಿ ಅಂದ್ರೆ ಇವ್ರುಗಳಿಗೆ PGಗೆ ಇಂಥದಕ್ಕೂ ಲೈಸೆನ್ಸ್ ಇದೆಯಾ? ಇದು ಪ್ರಶ್ನೆ. ಇದು ನನಗೆ ಗೊತ್ತಾಗ್ತಾ ಇಲ್ಲ. couples PGಗೆ ಯಾವ ಕಾನ್ಸೆಪ್ಟ್ ಇಟ್ಕೊಂಡು ಅಥವಾ ಏನ್ ಸ್ಕೇಲ್ ಇಟ್ಕೊಂಡು ನೀವು ಲೈಸೆನ್ಸ್ ಕೊಡ್ತಾ ಇದ್ದೀರಾ? ಇಂಥ ಇನ್ಸಿಡೆಂಟ್ಗಳಾಗಿದೆ. ಈಗ ಒಬ್ಬ ಅವನು ಯಾರೋ ಅವನು ಗೊತ್ತಿಲ್ಲ ಗುರಿ ಇಲ್ಲ, ನೀನ್ ಸೆಕ್ಸಿಗೆ ಒಂದು ನನಗೆ ಸಪೋರ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ನಾನು ನಿನಗೆ ಚುಚ್ತೀನಿ ಸಾಯಿಸ್ತೀನಿ ಅಂತ ಹೋಗ್ತಾರೆ ಅಂದ್ರೆ ಯಾವ ಹಂತಕ್ಕೆ ಹೋಗ್ತಾ ಇದೆ? ಮೊನ್ನೆ ಒಂದು ಇನ್ಸಿಡೆಂಟ್ ನೋಡಿದ್ವಿ, PG ಒಳಗೆ ಗರ್ಲ್ಸ್ PGಗೆ ಯಾರೋ ನುಗ್ಗದ, ಸೆಕ್ಯೂರಿಟಿ ಇಲ್ವಾ ಅನ್ನೋ ಪ್ರಶ್ನೆ ಬಂತು ಅಂತ. ಅದೆಲ್ಲ ಒಂದ್ ಲೆಕ್ಕ. ಬಟ್ ಇಲ್ಲಿ ಹುಡುಗ ಹುಡುಗಿ ಒಟ್ಟಿಗೆ ಇರ್ಬೋದು, ಅವ್ನು ಯಾರು ಮದ್ವೆ ಆಗಿದ್ಯಾ ಗೊತ್ತಿದ್ಯಾ ಗುರಿ ಇದೆಯಾ ಏನೂ ಗೊತ್ತಿಲ್ಲ, ಒಟ್ಟಿಗೆ ಇರ್ಬೋದು ಅಂದ್ರೆ ನಾವ್ ಯಾವ ಹಂತಕ್ಕೆ ಹೋಗ್ತಾ ಇದೀವಿ ಅನ್ನೋ ಪ್ರಶ್ನೆ ಬರುತ್ತೆ. ಇದು ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯದ ರಾಜಧಾನಿಗಳಲ್ಲೂ ಇಂಥ ಕಾನ್ಸೆಪ್ಟ್ಗಳಿದ್ದಾವೆ. ಬಟ್ ಇದು ಬೇಕಾ ಅನ್ನೋದೇ ಪ್ರಶ್ನೆ. ಬೆಂಗಳೂರಿನಲ್ಲಿ ಓದಬೇಕು ಅಥವಾ ಕೆಲ್ಸಕ್ಕೆ ಹೋಗ್ಬೇಕು, ನನಗೆ ಒಂದು ಮನೆನೇ ಮಾಡ್ಕೊಳಕ್ ಆಗಲ್ಲ ಅಂದಾಗ ಪೇಯಿಂಗ್ ಗೆಸ್ಟ್ PG ಬೇಕೇ ಬೇಕಾಗತ್ತೆ, ತುಂಬಾ ಅನಿವಾರ್ಯ. ಒಂದು ಬೆಂಗಳೂರಿನಲ್ಲಿ ಒಂದು 30ರಿಂದ 40% ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಈ PGನ ಆಶ್ರಯ ಮಾಡ್ಕೊಂಡಿದ್ದಾವೆ, ಪಾಪ ಓದ್ಕೊಳ್ತಾ ಇದ್ದಾರೆ, ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಈ couples PG ಅನ್ನೋದು ಎಷ್ಟ್ರ ಮಟ್ಟಿಗೆ ಸೇಫ್? ಎಕ್ಸಾಂಪಲ್, ನೀವು PGನೂ ಬೇಡ್ರಪ್ಪ, ಒಂದು ಮನೆ ಹುಡ್ಕೊಂಡು ಹೋಗ್ತೀವಿ ಅಂದ್ರೆ ಕೇಳ್ತಾರೆ, ಮದ್ವೆ ಆಗಿದೆಯೇನಮ್ಮ, ಯಾವ ಊರು ಅಂತ ಕೇಳ್ತಾರೆ, ಮದ್ವೆ ಆಗಿದ್ಯಾ ಅಂತ ಕೇಳ್ತಾರೆ. ನೀವು ಫ್ರೆಂಡ್ಸು ಬರೀ ಹುಡುಗಿರ್ ಇರ್ತೀವಿ ಅಂದ್ರೆ ಒಂದೊಂದ್ಸಲ PG ಮನೆಗಳನ್ನ ಕೊಡಲ್ಲ, 1 BHK ಅಥವಾ 2 BHKನ. ಯಾಕಂದ್ರೆ ಏನಾದ್ರು ನಾಳೆ ದಿನ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಮ್ ತಲೆ ಮೇಲೆ ಬರುತ್ತೆ ಅಂತ. ಅಂಥದ್ರಲ್ಲಿ ಯಾವ ಧೈರ್ಯದ ಮೇಲೆ ಈ ಕಾನ್ಸೆಪ್ಟ್ಗಳು ಉಟ್ಕೊಳ್ತಾ ಇದಾವೆ couples PG ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ ಅಲ್ವಾ? ಇದನ್ನ ಯೋಚನೆ ಮಾಡ್ಬೇಕಲ್ವಾ? ಮೊದ್ಲೇ ಗೊತ್ತಿಲ್ಲ ಗುರಿ ಇಲ್ಲ, ರೈಲ್ವೆ ಸ್ಟೇಷನ್ಗಳಲ್ಲಿ ಹೆಣ್ಮಕ್ಳು ರಾತ್ರಿ ಹೊತ್ತು ಹೋದಾಗ ಅಥವಾ ಬಸ್ ಸ್ಟ್ಯಾಂಡ್ಗಳಲ್ಲಿ ಏನೇನೋ ಇನ್ಸಿಡೆಂಟ್ಗಳನ್ನು ಕೇಳ್ತಾ ಇದೀವಿ.
I don't know ಇದೆಷ್ಟರ ಮಟ್ಟಿಗೆ ಸರಿ ಅಂತ. ಓಕೆ, ಈ ಡೀಟೇಲ್ಸ್ ಕೊಡ್ತೀನಿ ಅನ್ನೋ ಕೇಳಿ ನಿಮ್ಗೆ ಏನಾಯ್ತು ಅಂತ. ವೀಕ್ಷಕರೇ, ಈ ಘಟನೆ ನೋಡಿ, ನಮ್ಮ ಬೆಂಗಳೂರಿನ ವೈಟ್ ಫೀಲ್ಡ್ ಇದೆಯಲ್ಲ, ಅಲ್ಲಿನ ಒಂದು PGಲಾಗಿರೋದು. ಈ ಹುಡುಗನೂ ನಮ್ಮೂರ್ನವರಲ್ಲ, ಹುಡುಗಿನೂ ಕೂಡ ನಮ್ಮೂರ್ನವರಲ್ಲ. ತನ್ನ ಜೊತೆಗೆ ಲೈಂಗಿಕ ಕ್ರಿಯೆಗೆ ಸಹಕರಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಪಶ್ಚಿಮ ಬಂಗಾಳದ ಹುಡುಗಿಗೆ ಚಾಕುವಿನಿಂದ ಚುಚ್ಚಿ ಕೊಲೆಗೆ ಪ್ರಯತ್ನ ಪಟ್ಟಿದ್ದಾನೆ ಅನ್ನೋ ಆರೋಪದಲ್ಲಿ ಅವನನ್ನ ಈಗ ವೈಟ್ ಫೀಲ್ಡ್ ಸ್ಟೇಷನ್ ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ವೈಟ್ ಫೀಲ್ಡ್ ಸಮೀಪ PG ನಿವಾಸಿ ಸಾಯಿಬಾಬು ಅಂತ, ಇವನು ಇತ್ತೀಚೆಗೆ ತಾನೆ ಅದೇ PGಯಲ್ಲಿ ಒಬ್ಬ ಹುಡುಗಿ, ಈಗೇನು ಸಂತ್ರಸ್ತೆ ಅಂತ ಕರಿತಾ ಇದೀವಿ, ಆಕೆ ಉಳ್ಕೊಂಡಿರ್ತಾಳೆ, ವಾಸ ಇರ್ತಾಳೆ. ಅವಳಿಗೆ ಚಾಕುವಿನಿಂದ ಇರಿದು 14,000ವನ್ನ ಕೂಡ ದೋಚಿದಾನಂತೆ ಆತ. ಈ ಬಗ್ಗೆ ಆಕೆ ದೂರ್ ಕೊಟ್ಟಿದ್ದಾಳೆ, ಹಾಗಾಗಿ ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಈ ಹುಡುಗ, ಆ ಹುಡುಗಿ ಪಶ್ಚಿಮ ಬಂಗಾಳದವಳು, ಈ ಹುಡುಗ ಆಂಧ್ರ ಪ್ರದೇಶದವನು, ಆಂಧ್ರ ಪ್ರದೇಶದ ಕಡಪ ಮೂಲದ ಸಾಯಿಬಾಬು ಅಂತ. ಇಲ್ಲಿ ಬೆಂಗಳೂರಿನಲ್ಲಿ ಈ ಔಷಧ ಮಾರಾಟದ ಪ್ರತಿನಿಧಿಯಾಗಿ ಕೆಲಸ ಮಾಡ್ಕೊಂಡಿರ್ತಾನೆ. ಈ ವೈಟ್ ಫೀಲ್ಡ್ ಸಮೀಪ PGಯಲ್ಲಿ ಇವನು ಕೂಡ ನೆಲೆಸಿರ್ತಾನೆ, ಅವಳು ಕೂಡ ಅದೇ PGಲಿ ಇರ್ತಾಳೆ. ಒಂದು 3 ತಿಂಗಳಿಂದ ಪರಿಚಯ ಆಗ್ತಾರೆ, ಇಬ್ರು ಕೂಡ ಪರಿಚಯ ಆಗತ್ತೆ. ಕೆಲ ದಿನಗಳ ಹಿಂದೆ ಲಿಫ್ಟ್ ಅಲ್ಲಿ ಹೋಗ್ಬೇಕಾದ್ರೆ ಅಚಾನಕ್ ಆಗಿ ಭೇಟಿ ಆಗ್ತಾರೆ. ಆಮೇಲೆ ಮೊಬೈಲ್ ನಂಬರ್ ಅನ್ನ ಆಕೆಯಿಂದ ಪಡ್ಕೊಳ್ತಾನಂತೆ ಅವನು, ಇಸ್ಕೊಳ್ತಾನೆ. ಬಳಿಕ ಪದೇ ಪದೇ ಅವಳಿಗೆ ಕಾಲ್ ಮಾಡಿ ಕಿರಿಕ್ ಮಾಡ್ತಾ ಇದ್ನಂತೆ, ಕಿರಿಕಿರಿ ಮಾಡ್ತಾ ಇದ್ದ. ಇದರಿಂದ ಆಕೆ ಅವನ್ ಫೋನನ್ನ, ಅಂದ್ರೆ ನಂಬರ್ನ ಬ್ಲಾಕ್ ಲಿಸ್ಟಿಗೂ ಕೂಡ ಹಾಕ್ತಾಳೆ. ಹಿಂಗಿರುವಾಗ ಒಂದೆರಡು ದಿನದ ಹಿಂದೆ ಏನ್ ಮಾಡ್ತಾನೆ, ಏಕಾಏಕಿ ಆ ಹುಡುಗಿ ರೂಮಿಗೆ ನುಗ್ತಾನೆ. ಚಾಕು ತೋರಿಸಿ ಬೆದರಿಸಿ, ನೀನ್ ನನಗೆ ಸೆಕ್ಸಿಗೆ ಸಹಕರಿಸ್ಬೇಕು ಅಥವಾ ಲೈಂಗಿಕ ಕ್ರಿಯೆಗೆ ಸಹಕರಿಸ್ಬೇಕು ಅಂತ ಒತ್ತಾಯ ಮಾಡಿದ್ದಾನೆ. ಇದಕ್ಕಾಕೆ ಆಕ್ಷೇಪ ವ್ಯಕ್ತಪಡಿಸ್ತಾಳೆ, ಒಪ್ಪಲ್ಲ. ಚಾಕುವಿನಿಂದ ಆಗ ಇರಿದಿದ್ದಾನೆ. ಬಳಿಕ ಆಕೆ ಆ ಮೊಬೈಲ್ ಅನ್ನ ಕಿತ್ಕೊಂಡು ಫೋನ್ ಪೇಯಲ್ಲಿ ಒಂದು ಪಾಸ್ವರ್ಡ್ ಅನ್ನ ಬಲವಂತವಾಗಿ ಹೇಳಿಸ್ಕೊಂಡು 14,000 ರೂಪಾಯಿಯನ್ನ ತನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನಂತೆ. ಈ ಬಗ್ಗೆ ನೀನ್ ಯಾರಿಗಾದ್ರೂ ಹೇಳಿದ್ರೆ ಕೊಲ್ತೀನಿ ಅಂತ ಜೀವ ಬೆದರಿಕೆ ಬೇರೆ ಹಾಕಿ ಎಸ್ಕೇಪ್ ಆಗಿದ್ದಾನೆ. ಈ ಘಟನೆ ಮತ್ತು ಇಂಥ couples PG concept ಕೇಳಿದ್ಮೇಲೆ ನಮ್ಗೆ ಏನ್ ಅನ್ಸುತ್ತೆ ಹೇಳಿ? ಯಾವ ಆಧಾರ ಅಥವಾ ಸ್ಕೇಲ್ ಇಟ್ಕೊಂಡು ಇಂಥವಕ್ಕೆ ಲೈಸೆನ್ಸ್ ಕೊಡ್ತಾರೆ PG ನಡ್ಸಕ್ಕೆ ಅನ್ನೋ ಪ್ರಶ್ನೆ. ಯಾವುದು ಬೇಡ, ಬೆಂಗಳೂರಿನಲ್ಲಿ ಒಂದು ಮನೆ ಹುಡ್ಕೋದೆಷ್ಟು ಕಷ್ಟ ಗೊತ್ತಾ? ಮದುವೆ ಆಗಿಲ್ಲ ಅಂದ್ರೆ ಮನೆನೇ ಕೊಡೋಕ್ ಹಿಂದೆ ಮುಂದೆ ನೋಡ್ತಾರೆ. ಮದುವೆ ಆಗಿದ್ಯಾ ಅಂತ 100 ಸಲ ಕ್ರಾಸ್ ಚೆಕ್ ಮಾಡ್ತಾರೆ. ಯಾವೂರು, ಏನು, ಎತ್ತ, ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕೇಳ್ತಾರೆ. ಬರೀ ಒಂದು ಮನೆ ಬಾಡಿಗೆ ಕೊಡೋರು. ಅಂಥದ್ರಲ್ಲಿ ನೀವು PG ನಡೆಸ್ತೀರಿ ನೀವುಗಳು, ಯಾವುದೋ ರಾಜ್ಯದವರು ಗೊತ್ತೇ ಇರಲ್ಲ, ಆಧಾರ್ ಕಾರ್ಡ್ ಇದ್ರೆ ಸಾಕು ನಾವು PG ಕೊಡ್ತೀವಿ, ಹಿಂದೆ ಮುಂದೆ ಗೊತ್ತು ಗುರಿ ಇಲ್ದಲೇ ಇರೋದನ್ನ ವಿಚಾರ್ಸಕ್ಕೂ ಹೋಗಲ್ಲ ಅಂದ್ರೆ ಏನ್ ಅರ್ಥ? ನಮ್ ಸಮಾಜ ಯಾವ ಕಡೆಗೆ ಸಾಗ್ತಾ ಇದೆ ಅಂತ ಪ್ರಶ್ನೆ ಬರುತ್ತೆ ಅಲ್ವಾ? PG concept ಏನು? ದೂರ ದೂರಗಳಿಂದ ಬಂದಿರ್ತಾರೆ ಅಂತ ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಳು ಯಾರೇ ಇರ್ಲಿ, ವಿದ್ಯಾಭ್ಯಾಸಕ್ಕೋ ಉದ್ಯೋಗಕ್ಕೋ ಅನುಕೂಲ ಆಗ್ಲಿ ಅಂತ PG concept. ಅದನ್ನ ನೀವು couples PG ಅಂತ ಬದಲಾಯಿಸ್ತೀರಿ ಅಂದ್ರೆ ಅದು ಆಭಾಸ ಅನ್ಸತ್ತೆ. ಈ couples PG concept ಬಗ್ಗೆ ಅಥವಾ ಇಂಥ ಘಟನೆಗಳು ನಡೀತಾ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಾಮೆಂಟ್ ಹಾಕಿ.
ಈ ವಿಡಿಯೋ ನಿಮ್ಗೆ ಎಚ್ಚರಿಕೆ ಮತ್ತು ಜಾಗೃತಿ ಎರಡನ್ನೂ ಮೂಡಿಸಿದೆ ಅಂತ ಅನ್ಕೊಳ್ತೀನಿ. ಈ couples PG concept ಬಗ್ಗೆ ನಿಮ್ಮ ಅಭಿಪ್ರಾಯನು ಕಾಮೆಂಟ್ ಹಾಕಿ. ಅಂಡ್ ಎಸ್, ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಹೋಗಿ ಬರ್ತೀನಿ ನಾನು. ಬಾಯ್.